ನಮಸ್ಕಾರ ಎಲ್ಲರಿಗೂ, A.Manjula Gowri Channel ಗೆ ಎಲ್ಲರಿಗೂ ಸುಸ್ವಾಗತ. ಇವತ್ತೊಂದು ಆರೋಗ್ಯಕ ಹಾಗೂ ಸಾಂಪ್ರದಾಯಿಕ ತಿಂಡಿಯನ್ನು ಮಾಡ್ತಾ ಇದ್ದೀವಿ. ಅದುವೇ ಸಿಹಿ ಕುಂಬಳಕಾಯಿಯ ಕಡುಬು ಅಥವಾ ಇಡ್ಲಿ. ಬೇಗನೆ ಸುಲಭವಾಗಿ ಮಾಡ್ಕೋಬೋದು, ತುಂಬ ರುಚಿಯಾಗಿರುತ್ತದೆ. ಬ್ರೇಕ್ಫಾಸ್ಟ್ಗೆ, ಡಿನ್ನರ್ಗೆ ತುಂಬ ಚೆನ್ನಾಗಿರುತ್ತದೆ. ಟಿಫನ್ ಬಾಕ್ಸ್ಗೂ ಕೂಡ ತುಂಬ ಚೆನ್ನಾಗಿರುತ್ತದೆ ಮಕ್ಕಳಿಗೆ. ಈಗ ಅದಕ್ಕೆ ಏನೇನು ಬೇಕು ಅಂತ ನೋಡೋಣ ನೋಡೋಣ. ಮೊದಲನೇದಾಗಿ ನೋಡಿ, ಸಿಹಿ ಕುಂಬಳಕಾಯಿನ ಚಿಪ್ಪೆ ಹೊರ್ಕೊಂಡು ದಪ್ಪ ತುರ್ಕೊಂಡಿದ್ದೆ. ಕುಕ್ಕಿಂಗ್ ಆಯಿಲ್, ಅಕ್ಕಿ ಹಿಟ್ಟು, ಇದು ಆಪ್ಷನಲ್, ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ, ಕೊಬ್ಬರಿ ತುರಿ, ಕರಿಬೇವಿನ ಸೊಪ್ಪು ಸಣ್ಣಗೆ ಹೆಚ್ಕೊಂಡಿದೆ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹೆಸರು ಬೇಳೆನ ಮೂರವರು ನೆನೆಸ್ಕೊಂಡು ಸೋಸ್ಕೊಂಡಿದ್ದೆ. ಕಡಲೆಬೇಳೆನೂ ಅಷ್ಟೇ ಮೂರವರು ನೆನೆಸ್ಕೊಂಡು ಸೋಸ್ಕೊಂಡು ಇಟ್ಕೊಂಡಿದ್ದೆ. ಇದು ಇಡ್ಲಿ ರವೆ ಅಥವಾ ಅಕ್ಕಿ ತರಿ, ಇದು ಕೂಡ ಮುಕ್ಕಾಲು ಅವರ್ ಮುಂಚೆ ಒಂದ್ಸಲ ನೀರಲ್ಲಿ ತೊಳ್ಕೊಂಡು ಇಟ್ಕೊಂಡಿದ್ದೆ. ಚೆನ್ನಾಗೀಗ ನೆಂದಿದೆ. ಈಗ ಇಡ್ಲಿ ತರಿಗೆ ಈ ತುರ್ಕೊಂಡಿರೋಂಥ ಹಸಿ ಕುಂಬಳಕಾಯಿನ ಹಾಕ್ಕೊಳ್ಳೋಣ. ಅದೇ ಪ್ರಮಾಣ ಹಾಕ್ಕೋಬೋದು, ಸ್ವಲ್ಪ ಹೆಚ್ಚು ಕಮ್ಮಿ ಕೂಡ ಮಾಡ್ಕೋಬೋದು. ಕಡಲೆಬೇಳೆ ಹಾಗೂ ಹೆಸರು ಕಾಳು, ಹೆಸರುಬೇಳೆ ಇದನ್ನು ಹಾಕ್ಕೊಳ್ಳೋಣ. ಈಗ ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕೊಬ್ಬರಿ ತುರಿ. ಕೊಬ್ಬರಿ ತುರಿ ಜಾಸ್ತಿ ಹಾಕ್ಕೊಂಡದ್ದು ಹಾಕ್ಕೊಂಡಷ್ಟು ರುಚಿ ಹೆಚ್ಚಿರುತ್ತೆ. ಜೀರಿಗೆ ಹಾಕ್ಕೊಳ್ಳೋಣ. ಈಗ ರುಚಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಆಮೇಲೆ ನೋಡ್ಕೊಂಡು ಬೇಕಾದರೆ ಉಪ್ಪು ಸೇರಿಸ್ಕೋಬೋದು. ಈಗ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಎಲ್ಲ ಕಲಿಸ್ಕೋಬೇಕು, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ಆಗೋ ಆಗೋಂಗೆ ಕಲಿಸ್ಕೊಳ್ಳೋಣ. ಕಲಸಾಗಿದೆ. ಹಿಂಗೆ ಗಟ್ಟಿಗೆ ಹಿಂಗೆ ಅದು ಹಿಂಡಿದ್ರೆ ಉಂಡೆ ಥರ ಕಟ್ಕೋಬೇಕು. ಅಕಸ್ಮಾತ್ ತೆಳ್ಳಗಿದ್ರೆ ಅಕ್ಕಿ ಹಿಟ್ಟು ಸೇರಿಸ್ಕೋಬೇಕು. ನೋಡಿ, ಈಗ ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಕಲಿಸ್ಕೊಳ್ಳೋಣ. ನೋಡಿ, ಈಗ ಚೆನ್ನಾಗಿ ಎಲ್ಲ ಕಲಿಸ್ಕೊಂಡಿದೆ. ಇದಕ್ಕೆ ಹತ್ತರಿಂದ ಹದಿನೈದು ನಿಮಿಷ ರೆಸ್ಟ್ ಕೊಡೋಣ. ರೆಸ್ಟ್ ಕೊಟ್ಟರೆ ತುಂಬ ಒಳ್ಳೆಯದು. ಹಾಗೆ ಕೂಡ ಇಡ್ಲಿ ಮೇಕರ್ಗೆ ಹಾಕಿ ಇಕ್ಬೋದು. ಈಗ ರೆಸ್ಟ್ ಕೊಡೋಣ. ಈಗ ಹತ್ತು ನಿಮಿಷ ರೆಸ್ಟ್ ಆಗಿದೆ. ಒಲೆ ಮೇಲೆ ಕುಕ್ಕರಲ್ಲಿ ನೀರು ಇಕ್ಕೊಂಡಿದೆ. ಈಗ ಇಡ್ಲಿ ಮೇಕರ್ಗೆ ಹಾಕ್ಕೊಳ್ಳೋಣ. ನೋಡಿ, ಈ ರೀತಿ ಹಾಕೋಬೇಕು. ಬೇಕಾದ್ರೆ ಬಾಳೆ ಎಲೆಯಲ್ಲೂ ಕೂಡ ಸುತ್ತಿ ಕಡುಬಿನ ಶೇಪಲ್ಲಿ ಇಟ್ಕೊಂಡು ಸ್ಟೀಮಲ್ಲಿ ಬಾಯ್ಲ್ ಮಾಡ್ಕೋಬೋದು. ಉಂಡೆ ಕೂಡ ಕಟ್ಟಿ ಮಾಡ್ಕೋಬೋದು, ಅಥವಾ ಇಡ್ಲಿ ಶೇಪಲ್ಲಿ ಕೂಡ ಇದನ್ನು ಮಾಡ್ಕೋಬೋದು. ನಿಮ್ಗೆ ಯಾವ್ದು ಇಷ್ಟ, ಯಾವ ಥರ ಇಷ್ಟನೋ ಆ ಥರ ಕೂಡ ಮಾಡ್ಕೋಬೋದು. ಎಲ್ಲದಕ್ಕೂ ಈ ರೀತಿ ಹಾಕ್ಕೊಳ್ಳೋಣ. ಈಗ ಇಡ್ಲಿ ಮೇಕರ್ಗೆ ಹಾಕ್ಕೊಂಡಿದ್ದೆ ಸಿಹಿ ಕುಂಬಳಕಾಯಿ ಇಡ್ಲಿನ. ಈಗ ಕುಕ್ಕರಲ್ಲಿ ನೀರು ಚೆನ್ನಾಗಿ ಬಾಯ್ಲ್ ಆಗ್ತಿದೆ ನೋಡಿ. ಚೆನ್ನಾಗಿ ಬಾಯ್ಲ್ ಆಗ್ಬೇಕಾದ್ರೆ ಇದನ್ನು ಇಡಬೇಕು. ಈಗ ಮುಚ್ಚಳ ಹಾಕೋಣ. ಒಂದು ಹದಿನೈದು ಹತ್ತರಿಂದ ಹದಿನೈದು ನಿಮಿಷ ಬಾಯ್ಲ್ ಆಗಲಿ ಚೆನ್ನಾಗಿ. ಈಗ ಹದಿನೈದರಿಂದ ಇಪ್ಪತ್ತು ನಿಮಿಷ ಆಗಿದೆ, ಬಾಯ್ಲ್ ಆಗಿರುತ್ತೆ. ಈಗ ನೋಡೋಣ ತೆಗ್ದು ನೋಡಿ. ಈಗ ಚೆನ್ನಾಗಿ ಬಾಯ್ಲ್ ಆಗಿದೆ. ಈಗ ರಿಮೂವ್ ಮಾಡ್ಕೊಳ್ಳೋಣ. ಈಗ ಇದರಿಂದ ರಿಮೂವ್ ಮಾಡ್ಕೊಂಡು ತಟ್ಟೆಗೆ ಇಟ್ಕೊಳ್ಳೋಣ. ನೋಡಿ, ಸಿಹಿ ಕುಂಬಳಕಾಯ ಇಡ್ಲಿ ಅಥವಾ ಕಡುಬು ರೆಡಿ ಆಗಿದೆ. ಅದರ ಜೊತೆಗೆ ಸವಿಯಲು ಕೊಬ್ಬರಿ ಚಟ್ನಿ ಕೂಡ ರೆಡಿ ಇದೆ. ನೀವು ಕೂಡ ಮನೇಲಿ ಸಿಹಿ ಕುಂಬಳಕಾಯ ಇಡ್ಲಿಯನ್ನು ಮಾಡಿ. ಇಡ್ಲಿ ಅಥವಾ ಕಡುಬು ಅಂತಾರೆ. ಇದು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು, ಒಂದು ಸಾಂಪ್ರದಾಯಿಕ ತಿಂಡಿ ಕೂಡ ಹೌದು. ಈಗ ಟೇಸ್ಟ್ ಮಾಡಿ ನೋಡಿ ಹೇಳ್ತೀನಿ ಹೇಗಿದೆ ಅಂತ. ನೋಡಿ, ಚೆನ್ನಾಗಿ ಮೃದುವಾಗಿ ಬಂದಿದೆ. ಗುಂಡಕ್ಕೂ ಕೂಡ ನಾವು ಮಾಡ್ಕೋಬೋದು, ಆಮೇಲೆ ಕಡುಬು ಶೇಪಲ್ಲೂ ಮಾಡ್ಬೋದು. ಮೃದುವಾಗಿ ಬಂದಿದೆ. ಈಗ ಟೇಸ್ಟ್ ಮಾಡಿ ನೋಡಿ ಹೇಳ್ತೀನಿ ಚಟ್ನಿ ಜೊತೆ. ತುಂಬ ಚೆನ್ನಾಗಿದೆ, ಹ್ಞೂ ಟೇಸ್ಟಿಯಾಗಿ ಕೂಡ ಇದೆ ಈ ಸಿಹಿ ಕುಂಬಳಕಾಯಿಯ ಕಡುಬು. ನೀವು ಕೂಡ ಮನೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಎಮ್ಮೆಯಾಗಿ ಡಿಲಿಷಿಯಸ್ ಆಗಿರುತ್ತದೆ. ಒಮ್ಮೆ ಮಾಡಿದ್ರೆ ಪದೇ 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 ಮಾಡಿ ಈ ರೆಸಿಪಿ ತಿನ್ನಬೇಕು ಅನಿಸುತ್ತದೆ. ಮನೆ ಮಂದಿಗೆಲ್ಲ ತುಂಬ ಇಷ್ಟ ಆಗುತ್ತದೆ. ಮಕ್ಕಳು ಕೂಡ ತುಂಬಾ ಇಷ್ಟಪಡ್ತಾರೆ. ನಮ್ಮ ಚಾನಲ್ಗೆ ಏನಾದ್ರು ಹೊಸಬರ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ಶೇರ್ ಮಾಡಿ. Thank you for watching.